ಎಲ್ರಿಗೂ ನಮಸ್ಕಾರ. ನಾವಿವತ್ತು ಬಂದಿದ್ದೀವಿ ಬಳ್ಳಾರಿಯ 50 ವರ್ಷಗಳ ಇತಿಹಾಸ ಹೊಂದಿರುವಂತಹ ಹೆಸರಾಂತ ಹಾಸ್ಪಿಟಲ್ ಆಗಿರುವಂತಹ SR multi speciality hospital ಮತ್ತು ಇನ್ಫರ್ಟಿಲಿಟಿ ಸೆಂಟರ್. ಈ ಹಾಸ್ಪಿಟಲ್ 1972ನಲ್ಲಿ ಡಾಕ್ಟರ್ ಸುಬ್ಬಾರಾವ್ ಅವರು ಸ್ಥಾಪನೆ ಮಾಡ್ತಾರೆ. ಈ ನಮ್ಮ ಬಳ್ಳಾರಿಯ ಭಾಗದಲ್ಲಿ ಮಹಿಳಾ ಮತ್ತು ಮಕ್ಕಳ ಹೆಲ್ತ್ ಕೇರ್ ಸರ್ವಿಸಸ್ ಅಲ್ಲಿ ಹೆಸರಾಂತ ಹೊಂದಿರುವ ಹಾಸ್ಪಿಟಲ್ ಅಂದ್ರೆ SR hospital ಅಂತಾನೆ ಹೇಳ್ಬೋದು. SR ಹಾಸ್ಪಿಟಲಿನ ಹೆಚ್ಚಿನ ಮಾಹಿತಿಗಾಗಿ ಹಾಗೂ SR health care ಟ್ರಸ್ಟಿನ ಯೋಜನೆಗಳನ್ನು ತಿಳಿಯಲು ನಾವೀಗ ಭೇಟಿ ಮಾಡೋಣ SR ಹಾಸ್ಪಿಟಲಿನ CEO ಆದಂತಹ ಡಾಕ್ಟರ್ ಸುಭಾಷ್ ಚಂದ್ರ ಅವ್ರನ್ನ. ನಮಸ್ಕಾರ, welcome to channel.
ನಮಸ್ಕಾರ. Thank you.
SR hospital ನಲ್ಲಿ ಸಿಗುವಂತಹ ಸೌಲಭ್ಯಗಳು, ಫೆಸಿಲಿಟೀಸ್ ಬಗ್ಗೆ ದಯವಿಟ್ಟು ನಮ್ಮ ಪ್ರೇಕ್ಷಕರಿಗೆ ತಿಳಿಸ್ಕೊಡಿ ಸರ್.
ಮೊದಲು ನಮ್ದು mainly women and child care hospital ಆಗಿದೆ.
Okay.
ಅಂದ್ರೆ ಮಹಿಳಾ ಮತ್ತು ಮಕ್ಕಳ ವಿಭಾಗ. ಸೊ ಇದರಲ್ಲಿ ಆಬ್ಸ್ಟೆಟ್ರಿಕ್ಸ್ ಅಂಡ್ ಗೈನಕಾಲಜಿ, ಪಿಡಿಯಾಟ್ರಿಕ್ಸ್ ಇದೆ, ಪ್ಲಸ್ ಇನ್ಫರ್ಟಿಲಿಟಿ ಸರ್ವಿಸಸ್ ಇದೆ. ಅಂದ್ರೆ ಪ್ರೆಗ್ನೆನ್ಸಿ, ಹೆರಿಗೆ ಮತ್ತೆ Gynaecological problems, ಮತ್ತೆ ಪಿಡಿಯಾಟ್ರಿಕ್ಸ್ ಅಂದ್ರೆ ಮಕ್ಕಳು ಏನಾನ ಹೆಲ್ತ್ ಕಂಡೀಷನ್ಸ್ ಅವ್ರಿಗೆ ಏನಾನ ಇದ್ರೆ ಅದೆಲ್ಲ ಇಲ್ಲಿ ನೋಡ್ಬೋದು.
Okay. Okay ಸರ್, what actually ಈ ಫರ್ಟಿಲಿಟಿ ಅಂದ್ರೆ ಏನು ಸರ್? ಅದು ಕಾಮನ್ ಆಗಿ ಪ್ರೆಸೆಂಟ್ಲಿ ತುಂಬಾ ಕಡೆ ಕೇಳಿ ಬರ್ತಾ ಇದೆ ಅದನ್ನ, ಫರ್ಟಿಲಿಟಿ ಪ್ರಾಬ್ಲಮ್, ಫರ್ಟಿಲಿಟಿ ಇಶ್ಯೂ ಅಂತ ಕೇಳ್ಬೋದು.
ಹೌದು.
So please can you explain that, sir?
Infertility ಅಂದ್ರೆ ಮೇನ್ಲಿ ಇನಬಿಲಿಟಿ ಟು ಕನ್ಸೀವ್. ಅಂದ್ರೆ ಮಕ್ಕಳ, I mean, ಅವರು ಟ್ರೈ ಮಾಡ್ತಾರೆ ಆಗ್ಲಿಕ್ಕೆ, ಅದು ಕನ್ಸೀವ್ ಆಗೋದಿಲ್ಲ ಅವರು.
Okay. Okay.
Mainly pregnant ಆಗೋದಿಲ್ಲ.
Okay.
So ಅದಕ್ಕೆ ಲಾಟ್ ಆಫ್ ಪ್ರಾಬ್ಲಮ್ಸ್ ಇರುತ್ತೆ, ಬಾಯ್ ಸೈಡ್, ಗರ್ಲ್ ಸೈಡ್. ಅದು ನಾವು ಇಲ್ಲಿ ಅದಕ್ಕೆ ಇಲ್ಲಿ ಟೆಸ್ಟಿಂಗ್ ಫೆಸಿಲಿಟಿ ಇದೆ ನಮ್ಮಲ್ಲಿ.
Okay.
And ಏನಾನ ಪ್ರಾಬ್ಲಮ್ ಇದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಕೂಡ ಇಲ್ಲಿ ನಮ್ಮಲ್ಲಿ ಮಾಡ್ತಾ ಇದ್ದೀವಿ.
Okay, super sir.
ಅಂದ್ರೆ IUI, IVF, ICSI, ICSI and semen analysis, sperm testing
ಹಾಂ ಹಾಂ ಹಾಂ. Okay. ಹ್ಮ್ ಹ್ಮ್.
ಮತ್ತೆ ಅದಕ್ಕೆ ಇವೆಲ್ಲ ಇದೆ. ಅದ್ರ ಜೊತೆಗೆ ಕ್ರಯೋ ಪ್ರಿಸರ್ವೇಶನ್ ಕೂಡ ಇದೆ. ಕ್ರಯೋ ಪ್ರಿಸರ್ವೇಶನ್ ಅಂದ್ರೆ ನಾವು ಸ್ಪರ್ಮ್ ಮತ್ತೆ ಎಗ್ ನ ನಾವು ಫ್ರೀಸ್ ಮಾಡಿ ಇಟ್ಕೋಬಹುದು ಫಾರ್ ಲಾಂಗ್ ಟೈಮ್.
ಹೋ for further days, in case ಆ ಒಂದು ಫರ್ಟಿಲಿಟಿ ಪೀರಿಯಡ್ ಬಂದಾಗ we can make use of that, ಆ ಥರ.
ಮತ್ತೆ ಆಮೇಲೆ ಬೇಕಂದ್ರೆ we can make use of it in later stage ಅಲ್ಲಿ.
ಹಾಂ ಹಾಂ ಹಾಂ. ಓಕೆ.
ಅದು ಅಂಡ್ ರೀಸೆಂಟ್ಲಿ ನಾವು PGT ಅಂತ ನಾವು ಹೊಸದಾಗಿ ಸ್ಟಾರ್ಟ್ ಮಾಡಿದ್ವಿ last 3 or 4 years.
PGT. ಹ್ಞೂ.
ಅದರಲ್ಲಿ ಪ್ರೀ ಇಂಪ್ಲಾಂಟೇಶನ್ ಜೆನೆಟಿಕ್ ಟೆಸ್ಟಿಂಗ್ ಅಂತಾರೆ ಅದು.
ಓಕೆ.
ನಾವೇನ್ ಮಾಡ್ತೀವಿ ಅಂದ್ರೆ ಎಗ್ ಮತ್ತೆ ಸ್ಪರ್ಮ್ ನಾವು ಫ್ಯೂಸ್ ಆಗಿದ್ರೆ ಅದು ಝೈಗೋಟ್ ಅಂತಾರೆ.
ಹ್ಞೂ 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 ಎಸ್.
ಸೊ ನೆಕ್ಸ್ಟ್ ಸ್ಟೇಜ್ ಅದನ್ನ ನಾವು ಮದರ್ ಒಳಗಡೆ ನಾವು ಅದನ್ನ ಇಂಪ್ಲಾಂಟ್ ಮಾಡ್ತೀವಿ.
ಹೌದು. ಓಕೆ.
ಅದಕ್ಕಿಂತ ಮುಂಚೆ ನಾವು ಆ ಝೈಗೋಟ್ನ ನಾವು ಟೆಸ್ಟ್ ಮಾಡ್ಬೋದು. ಏನನ್ನ ಅದರಲ್ಲಿ ಏನೇನ ಪ್ರಾಬ್ಲಮ್ಸ್ ಇದಾವೆ, ಜೆನೆಟಿಕ್ ಕಂಡೀಷನ್ಸ್ ಇದಾವೆ, ಬೇಬಿಗೆ ಫ್ಯೂಚರ್ ಅಲ್ಲಿ ಎಫೆಕ್ಟ್ ಆಗುತ್ತಾ ಇಲ್ಲ, ಮತ್ತೆ ಪ್ರೆಗ್ನೆನ್ಸಿ ನಿಂದಿರ್ತತ ಇಲ್ಲ, ಅದೆಲ್ಲ ನಾವು ಟೆಸ್ಟ್ ಮಾಡುವಂತ ಫೆಸಿಲಿಟಿ ಕೂಡ ನಮ್ಮಲ್ಲಿ ಇದೆ.
ಅಂಡ್ ಈಗಿನ ಪ್ರೆಸೆಂಟ್ ಜನರೇಷನ್ ಅಲ್ಲಿ ಈ ಇನ್ಫರ್ಟಿಲಿಟಿ ಪ್ರಾಬ್ಲಮ್ ಅನ್ನೋದು ವುಮೆನ್ಸ್ ಅಲ್ಲಿ ತುಂಬಾ ಕೇಳ್ತಾ ಇದೀವಿ ಸರ್.
ಹೌದು, present due to lot of lifestyle factors and external environment factors ಬಹಳ ಜಾಸ್ತಿ ಇದೆ ಈ ಪ್ರಾಬ್ಲಮ್.
And ಓಕೆ, ಹೌದು. And all the required facilities and all the required treatments are available in SR Multi Specialist Hospital and Fertility Center.
Yeah, all ಅದಕ್ಕೆ ಎಲ್ಲ ಪ್ರಾಬ್ಲಮ್ಸ್ಗೆ ಇಲ್ಲಿ ಟ್ರೀಟ್ಮೆಂಟ್ ಕೊಡೋ ಫೆಸಿಲಿಟಿ ಇದೆ. ಅದಕ್ಕೆ ಸಂಬಂಧಪಟ್ಟಿದ್ದ ಎಕ್ವಿಪ್ಮೆಂಟ್ ಎಲ್ಲ ನಮ್ಮಲ್ಲಿ ಅವೈಲೇಬಲ್ ಇದೆ ಆಲ್ರೆಡಿ. ಅಂಡ್ ನಮ್ಮಲ್ಲಿ ಇನ್ ಹೌಸ್ ಎಂಬ್ರಿಯಾಲಜಿಸ್ಟ್ ಒಬ್ರು ಇದ್ದಾರೆ. ಅಂದ್ರೆ ಈ ಸ್ಪೆಸಿಫಿಕ್ ಪ್ರೊಸೀಜರ್ಸ್ಗೆ ಅವ್ರು ಮಾಡೋದ್ರಲ್ಲಿ ಅವರು they are experts.
Expert. Okay.
Doctors ಜೊತೆಗೆ ಅವರೇ ಇರ್ತಾರೆ. ಸೊ ಅವರು ಕೂಡ ಇಲ್ಲಿ ಮಾಡ್ತಾರೆ.
Okay, super sir.
ಮಾಡಿದ್ವಿ.
SR Hospital ಅಲ್ಲದೆ SR health care trust ಅಂತಾನು ಕೇಳ್ತಾ ಇದ್ದೀವಿ. So what actually SR Health Care Trust ಅಂದ್ರೆ ಏನು? It is also part of an SR Hospital ಅಲ್ವಾ?
ಇಲ್ಲ, ನಾವು SR health care trust ಅನ್ನೋದು ಸಪರೇಟ್ ಆಗಿ ಸ್ಟಾರ್ಟ್ ಮಾಡಿದ್ವಿ for the benefit of poor people.
okay Okay
ಯಾರ್ಯಾರು ಕಾಸ್ಟ್ಲಿ ಟ್ರೀಟ್ಮೆಂಟ್ಸ್ ಅನ್ನು ಅಫೋರ್ಡ್ ಮಾಡಕ್ ಆಗ್ತಾ ಇಲ್ಲ, ಸೊ ಅವ್ರಿಗೆ ಬೆನಿಫಿಟ್ಗಾಗಿ ನಾವು ಸ್ಟಾರ್ಟ್ ಮಾಡಿದ್ವಿ.
ಓಕೆ ಸರ್, ಈ SR health care trust ನ ಯಾರು ಸ್ಥಾಪನೆ ಮಾಡಿದ್ರು and what was vision behind it?
2019 ಅಲ್ಲಿ ಡಾಕ್ಟರ್ ಲಕ್ಷ್ಮೀ ಪಾವನ ಅವರು ಈ ಟ್ರಸ್ಟ್ ಅನ್ನು ಸ್ಟಾರ್ಟ್ ಮಾಡಿದ್ರು.
Okay.
So for the benefit of poor people and ಯಾರ್ಯಾರು ಕಾಸ್ಟ್ಲಿ ಟ್ರೀಟ್ಮೆಂಟ್ ಅನ್ನು ಅಫೋರ್ಡ್ ಮಾಡಕ್ ಆಗ್ತಾ ಇಲ್ಲ, ಅವ್ರಿಗೋಸ್ಕರ ಈ ಟ್ರಸ್ಟ್ ಅನ್ನು ಸ್ಟಾರ್ಟ್ ಮಾಡಿದ್ದಾರೆ.
Okay.
So ನಮ್ಮ ಮೇನ್ ವಿಷನ್ ಬಂದ್ಬಿಟ್ಟು serving community with compassion and excellence.
Okay.
So ಅದು ನಮ್ಮ ಮೋಟೋ ಕೂಡ ಆಗಿದೆ.
Okay.
Class of people who are not able to afford, ಅಂದ್ರೆ ಯಾರ್ಯಾರಿಗೆ ಇಷ್ಟು ಕಾಸ್ಟ್ಲಿ ಟ್ರೀಟ್ಮೆಂಟ್ ಆಗ್ತಾ ಇಲ್ಲ, ನಾವೇ ಎದುರಾಗಿ ಹೋಗಿ ಅವರಿಗೆ ಏನ್ ಪ್ರಾಬ್ಲಮ್ಸ್ ಇದಾವೆ ಕೇಳಿ ಅವರಿಗೆ ಟ್ರೀಟ್ಮೆಂಟ್ ಕೊಡೋದು, ಆ ತರ ಸೇವೆಗಳೆಲ್ಲ ಮಾಡ್ತಾ ಇದೀವಿ.
Okay. Okay sir, and what are the main facilities available under this scheme, sir?
ಇದರಲ್ಲಿ ಬೇಸಿಕಲಿ ಫ್ರೀ ಟ್ರೀಟ್ಮೆಂಟ್ಸ್ ಅನ್ನು ನಾವು ಕೊಡ್ತಾ ಇದ್ದೀವಿ For ಅನ್ಅಫೋರ್ಡಬಲ್ ಎಲ್ಲ ಪೂರ್ ಪೇಷಂಟ್ಸ್ಗೆ.
Okay. Free treatments in the sense ಯಾವ ಯಾವ ಪ್ರಾಬ್ಲಮ್ಸ್, ಯಾವ್ಯಾವ ಪೇಷಂಟ್ಸ್?
ಅಂದ್ರೆ ಫ್ರೀಯಾಗಿ ನಾವು ಇದರಲ್ಲಿ ಕೆಲವೊಬ್ರು ಸರ್ಜರಿಗೆ ಅಫೋರ್ಡ್ ಮಾಡೋ ಅವರಿಗೆ ಕಷ್ಟ ಆಗುತ್ತೆ. ಕೆಲವೊಬ್ಬರಿಗೆ OP consultation ಕೂಡ ಅಫೋರ್ಡ್ ಮಾಡೋ ಪರಿಸ್ಥಿತಿ ಇರೋದಿಲ್ಲ.
ಹೌದು.
ಸೊ ಅವರಿಗೆಲ್ಲ ನಾವು ಫ್ರೀಯಾಗಿ ಮಾಡ್ತಾ ಇದೀವಿ. ಸೊ ಎವ್ರಿ ಟ್ಯೂಸ್ಡೇ ಇಲ್ಲಿ ನಮ್ಮ ಹಾಸ್ಪಿಟಲ್ ಅಲ್ಲಿ ಫ್ರೀಯಾಗಿ OP consultation ನಾವು ಸ್ಟಾರ್ಟ್ ಮಾಡಿದ್ವಿ ಅಂಡರ್ ಟ್ರಸ್ಟ್ ಅಂಡರ್.
ಓಕೆ. ಹೌದು.
ಸೊ ಈ ಅನ್ಅಫೋರ್ಡಬಲ್ ಪೂರ್ ಪೇಷಂಟ್ಸ್ ಅವರಿಗೆ ನಾವು ಟ್ಯೂಸ್ಡೇ ಟ್ಯೂಸ್ಡೇ ಅವರಿಗೆ ಫ್ರೀ ಆಗಿ ನೋಡ್ತಾ ಇದ್ದೀವಿ ಕನ್ಸಲ್ಟೇಷನ್, ಅಂದ್ರೆ ಡಾಕ್ಟರ್ ಕನ್ಸಲ್ಟೇಷನ್. ಅಂಡ್ ಅದ್ರ ಜೊತೆಗೆ ನಾವು ಬಹಳಷ್ಟು ಹೆಲ್ತ್ ಕ್ಯಾಂಪ್ಸ್ ಕೂಡ ಮಾಡಿದ್ವಿ.
ಈ SR health care trust ನಲ್ಲಿ ನಮ್ಮ ರೈತ ಹೆಣ್ಣು ಮಕ್ಕಳಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಸುಸೂತ್ರವಾಗಿ ಹೆರಿಗೆ ಆಗುವ ಒಂದು ಯೋಜನೆಯನ್ನು ನೀವು ಜಾರಿ ತಂದಿದ್ದೀರಂತೆ.
ಹೌದು.
ದಯವಿಟ್ಟು ಅದ್ರ ಬಗ್ಗೆ ಸ್ವಲ್ಪ ನಮಗೆ ಮಾಹಿತಿ ಕೊಡ್ತೀರಾ?
ಹೌದು, ಇದು for the benefit of farmers, ಅಂದ್ರೆ ರೈತ ಕುಟುಂಬದವರಿಗೆ, ಅವರ ಮಹಿಳೆ ಅವರಿಗೆ ಫಾರ್ ಪ್ರೆಗ್ನೆನ್ಸಿ ಡೆಲಿವರಿ ಅನ್ನು ನಾವು ಬಹಳಷ್ಟು ಕಡಿಮೆ ರೇಟಲ್ಲಿ ನಾವು ಮಾಡ್ತಾ ಇದ್ದೀವಿ. ಈಗ ನಾರ್ಮಲ್ ಡೆಲಿವರಿ ಬಂದ್ಬಿಟ್ಟು ನಾವು 15,000 ಒಳಗಡೆ ನಾವು ಮಾಡ್ತಾ ಇದ್ದೀವಿ.
ಹಾ ಹಾ
ಅಂಡ್ ಸಿಸೇರಿಯನ್ ಸೆಕ್ಷನ್ ಬಂದ್ಬಿಟ್ಟು 25,000 ಒಳಗಡೆ ನಾವು ಮಾಡ್ತಾ ಇದ್ದೀವಿ.
ಓಕೆ, ಕಾಮನ್ ಆಗಿ ಈಗ ಎಲ್ಲ ಕಡೆ ನಡೀತಾ ಇರೋದು ಸಿಸರಿನ್ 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 ಅಂತಾನೆ ಕೇಳ್ತಾ ಇರೋದು ಎಲ್ಲ ಡೆಲಿವರೀಸ್ ಎಲ್ಲ.
ಹೌದು.
ಸೊ ಹೊರಗಡೆ ಅವ್ರೇನಾದ್ರು ಅಪ್ರೋಚ್ ಆದ್ರು ಅಂದ್ರೆ what might be the cost, sir, for cesarean?
ಹೊರಗಡೆ ಸ್ವಲ್ಪ ಜಾಸ್ತಿ ಇರುತ್ತೆ.
I mean
almost 40,000ದಿಂದ 50, 60, 80,000, ಕೆಲವೊಂದು ಜಾಗದಲ್ಲಿ 1 ಲ್ಯಾಕ್ ಅಲ್ಲಿ ಕೂಡ ಚಾರ್ಜ್ ಮಾಡ್ತಿದ್ದಾರೆ.
ಓಕೆ.
ಆಲ್ಮೋಸ್ಟ್ ಮೆಟ್ರೋ.
ಈ ಒಂದು SR health care trust ಕಡೆಯಿಂದ ಬಂದ್ರೆ, ಸೊ what ಏನ್ ಚಾರ್ಜಸ್ ನೀವು ಚಾರ್ಜ್ ಮಾಡ್ತೀರಾ ಸರ್?
ಅವರು ಫಸ್ಟ್ ಪೇಷಂಟ್ ಅವರು ನಮ್ಮಲ್ಲಿ ಅವರು ವ್ಯಾಲಿಡಿಟಿ ಅವರು ತೋರಿಸ್ಕೋಬೇಕು. ಅಂದ್ರೆ ಅವರು actual land holders, actual farmers ಅಂತ ಅವರು ಫಸ್ಟ್ ಅವರು ID proof ಅನ್ನು ಕೊಡ್ಬೇಕು.
ಹಾ, yes, I mean only for the ರೈತ ಹೆಣ್ಣು ಮಕ್ಕಳಿಗೆ, ರೈತ ಬ್ಯಾಕ್ ಗ್ರೌಂಡ್, ರೈತರ ಬ್ಯಾಕ್ ಗ್ರೌಂಡ್ ಇಂದ ಬಂದ್ರೆ ಹೆಣ್ಣು ಮಕ್ಕಳಿಗೆ ಈ ಒಂದು ಫೆಸಿಲಿಟಿ ಲಭ್ಯವಾಗಿರುತ್ತೆ.
ಹೌದು. ಹೌದು.
ಸೊ ಅವರು ಅವರ ಒಂದು ಪಾಣಿ, ಅವರ ಐಡೆಂಟಿಟಿ ಅಂತಂದ್ರೆ ಅವರ ಒಂದು ಪಾಣಿನ, ಲ್ಯಾಂಡ್ ಪಾಣಿನ ಅವರು ನಿಮಗೆ ಜೆರಾಕ್ಸ್ ಕಾಪಿನ ಸಬ್ಮಿಟ್ ಮಾಡಬೇಕು.
ಹೌದು, ಅವ್ರದ್ದು ಪಾಣಿ ಒಂದು, ಆಧಾರ್ ಕಾರ್ಡ್ ಮತ್ತೆ ಒಂದು ರೇಷನ್ ಕಾರ್ಡ್ ಅವ್ರದ್ದು ತಂದು ನಮಗೆ ಒಂದು ಕಾಪಿ ಸಬ್ಮಿಟ್ ಮಾಡಬೇಕು
ಓಕೆ okay
at the time of delivery.
Hmm hmm hmm
Delivery ಇಲ್ಲ ಸಿಸೇರಿಯನ್ ಟೈಮಲ್ಲಿ ಅವ್ರು ಬಂದು ನಮಗೆ ಡಾಕ್ಯುಮೆಂಟ್ಸ್ ಕೊಡಬೇಕು.
ಓಕೆ
ಒನ್ಸ್ ನಾವು ವೆರಿಫೈ ಮಾಡಿದ ತಕ್ಷಣ ಅವರಿಗೆ ಎಲ್ಲ ಡೆಲಿವರಿ ಅಂದ್ರೆ 15,000 ಒಳಗಡೆ, ಇಲ್ಲ ಸಿಸೇರಿಯನ್ ಅಂದ್ರೆ 25,000 ಒಳಗಡೆ.
okay ಓಕೆ
ಅದರಲ್ಲಿ ಈಗ ಸಿಸೇರಿಯನ್ ಅಂದ್ರೆ ಆಪರೇಷನ್ ಚಾರ್ಜಸ್, ಮತ್ತೆ ಪಿಡಿಯಾಟ್ರಿಷಿಯನ್ಗೆ ಚಾರ್ಜಸ್, ಮತ್ತೆ ಬೇಬಿ ಕೇರ್ ಚಾರ್ಜಸ್, ಮತ್ತೆ ಅದಕ್ಕೆ ಆಗೋ ಮೆಡಿಸಿನ್ಸ್, ಇಂಜೆಕ್ಷನ್ಸ್ ಎಲ್ಲ ಕೂಡ ಅದರಲ್ಲಿ ಇನ್ಕ್ಲೂಡೆಡ್ ಆಗಿದೆ.
okay okay Okay, at the time of operation and after the operation.
After the operation.
Okay, ಎಲ್ಲ complete services in the same package.
Same package of 25,000.
Okay, ಅದೇ ಸಿಸರಿನ್ ನಾವೇನಾದ್ರು ಹೊರಗಡೆ ಮಾಡಿಸಿದ್ರೆ without any other facilities minimal ಆಗಿ ಒಂದು 40, 50, 60 ವರೆಗೂ ಚಾರ್ಜ್ ಆಗುತ್ತೆ.
ಹೌದು,
50-60 ತೌಸಂಡ್ ವರೆಗೂ ಚಾರ್ಜ್ ಆಗುತ್ತೆ.
based on the hospital.
ಹಾ ಹಾ
40,000 ಇಂದ 50, 60,000, 70,000. Corporate hospital ಅಲ್ಲಿ 1 ಲ್ಯಾಕ್ ಇಲ್ಲ 1,20,000 charge ಮಾಡ್ತಾರೆ.
Okay, but under this scheme, ಈ ಒಂದು ಸ್ಕೀಮ್ ನ ಒಳಗೊಂಡ್ರೆ they would be charge very less.
ಈ ಸ್ಕೀಮ್ ಅಲ್ಲಿ ನಮಗೆ 15,000 ಅಲ್ಲಿ ನಾರ್ಮಲ್ ಡೆಲಿವರಿ ಆಗುತ್ತೆ. 25,000 ಅಲ್ಲಿ ಸಿಸೇರಿಯನ್ ಸೆಕ್ಷನ್ ಆಗುತ್ತೆ.
ಈ ಹೆಸರು ರೈತ ಬ್ಯಾಕ್ಗ್ರೌಂಡ್ ಇಂದ ಬಂದಿರಂತಹ ಹೆಣ್ಮಕ್ಳಿಗೆ ಈ ಅತಿ ಕಡಿಮೆ ದರದಲ್ಲಿ ಸುಸೂತ್ರವಾಗಿ ಡೆಲಿವರಿ ಆಗುವಂತಹ ಒಂದು ಯೋಜನೆಯನ್ನು ನೀವು ಇವು ಜಾರಿಗೆ ತಂದಿದ್ದೀರಾ. ಸೊ ಆ ಒಂದು ಯೋಜನೆಯಲ್ಲಿ ಯಾವಾಗ ಅವ್ರು ಬಂದು ನಿಮ್ಮನ್ನ ಅಪ್ರೋಚ್ ಆಗ್ಬೇಕು sir? Like in the pain start ಆಗಿದೆ, so they will be searching for an hospital. So ಆ ಟೈಮಲ್ಲಿ, ಎಮರ್ಜೆನ್ಸಿ ಟೈಮಲ್ಲಿ ಬಂದು ಅಪ್ರೋಚ್ ಆದ್ರೆ what kind of ಏನೇನು ಅವರು ಫೆಸಿಲಿಟೀಸ್ ನ ಫೇಸ್ ಮಾಡಬೇಕು ಸರ್?
ಅವರು ಯಾವಾಗನ್ನ ನಮ್ಮ ಹಾಸ್ಪಿಟಲ್ಗೆ ಅಪ್ರೋಚ್ ಆಗ್ಬೋದು. ಎಮರ್ಜೆನ್ಸಿ ಸರ್ವಿಸಸ್ ನಮ್ದ್ರಲ್ಲಿ 24/7 ಓಪನ್ ಇದೆ. ಇವನ್ ನೈಟ್ ಟೈಮ್ ಕೂಡ ಡಾಕ್ಟರ್ಸ್ ಬಂದು ಇಲ್ಲಿ ಚೆಕ್ ಮಾಡ್ತಾರೆ.
ಹಾ ಹಾ ಹಾ
So 24/7 women and child care emergencies ನಾವು ಯಾವಾಗಲೂ ಓಪನ್.
24, ಓಕೆ.
ಸೊ ಈ ತರ ಸ್ಕೀಮ್ ಅಲ್ಲಿ ಅವರಿಗೆ ಬೇಕು ಅಂದ್ರೆ ಎಲೆಕ್ಟಿವ್ ಟೈಮ್ ಅಲ್ಲಿ ಅಂದ್ರೆ
ಅಂದ್ರೆ ಮುಂಚೆನೆ, ಲೈಕ್ ಅಂದ್ರೆ ಈ 9 ಮಂತ್ಸ್ ಡೆಲಿವರಿ ಪೀರಿಯಡ್ ಇರುತ್ತಲ್ಲ ಸರ್, 9 ಮಂತ್ಸ್ ಇರುತ್ತಲ್ಲ ಸರ್, ಪ್ರೆಗ್ನೆನ್ಸಿ ಪೀರಿಯಡ್ ಇರುತ್ತಲ್ಲ, ಆ ಪ್ರೆಗ್ನೆನ್ಸಿ ಪೀರಿಯಡ್ ಸ್ಟಾರ್ಟಿಂಗ್ ಟೈಮ್ ಅಲ್ಲೇ ಬಂದು they have to register ಹಿಂಗೆ?
ಪ್ರೆಗ್ನೆನ್ಸಿ ಇಲ್ಲ, ಪ್ರಯರ್ ಫೀಸ್ ಕಟ್ಟೋದು, ಪ್ರಯರ್ ರಿಜಿಸ್ಟ್ರೇಷನ್ ಏನು ಆ ತರ ಆಪ್ಷನ್ ಇಲ್ಲ. ಸೊ ನಾವು ಒಂದು ಇನ್ಫಾರ್ಮೇಶನ್ ಅನ್ನು ನಾವು ಪೇಷಂಟ್ಸ್ಗೆ ಕೊಡ್ತಾ ಇದೀವಿ ಎಲ್ಲರಿಗೆ.
ಹ್ಮ್ ಹ್ಮ್ ಹ್ಮ್
ಇನ್ ಕೇಸ್ ಅವ್ರು ಏನಾರ ಎಲಿಜಿಬಲ್ ಇದ್ರೆ ಅವರು ಅವರೇ ಬಂದು ನಮ್ ಅಪ್ರೋಚ್ ಆಗ್ಬೋದು.
ಅದೇ ಸರ್, ನಾನೇನ್ ಹೇಳ್ತಾ ಇದ್ದೀನಿ, ಅವ್ರು ಏನಾದ್ರೂ ಮುಂಚಿತವಾಗಿನೇ ಒಂದು ಫಿಫ್ತ್ ಮಂತ್ ಪ್ರೆಗ್ನೆನ್ಸಿ ಪೀರಿಯಡ್ ಇಲ್ಲ ಒಂದು ಸಿಕ್ಸ್ತ್ ಮಂತ್ ಪ್ರೆಗ್ನೆನ್ಸಿ ಪೀರಿಯಡ್ ಇದ್ದಾಗೆ ಅವ್ರು ಬಂದು ಅಪ್ರೋಚ್ ಆಯ್ತು ಅಂದ್ರೆ, ಸೊ ನೀವು ಅಂದ್ರಲ್ಲ every Tuesday there will be free consultation service ಅಂತ ಹೇಳಿದ್ರು, so they can make use of it ಅಲ್ಲ ಅಂತ ಅಷ್ಟೇ.
ಸೊ ಎವ್ರಿ ಟ್ಯೂಸ್ಡೇ ಅವ್ರು ಫ್ರೀ ಆಗಿ ಬಂದು ಚೆಕಪ್ ಮಾಡಿಸ್ಕೊಂಡು ಹೋಗ್ಬೋದು.
ಹಾ ಹಾ ಹಾ
ಸೊ ಅದ್ರ ಜೊತೆಗೆ ಇನ್ ಕೇಸ್ ಅವ್ರ ಏನಾನ ಈ ತರ ರೈತರ ಕುಟುಂಬದಿಂದ ಬಂದಿದ್ದಾರಂದ್ರೆ, ಸೊ ಅವರು ನಾವು ಮುಂಚೆನೆ ನಾವು ಇನ್ಫಾರ್ಮೇಶನ್ ಕೊಟ್ಟು ಅವರಿಗೆ ಮುಂಚೆನೆ ನಾವು ಈ ತರ ಸ್ಕೀಮ್ ಅವೈಲ್ ಮಾಡ್ಕೋಬಹುದು ಅಂತ ನಾವು ಹೇಳಿರ್ತೀವಿ.
ಹ್ಮ್ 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 ಓಕೆ
ಸೊ ಮುಂಚೆ ಪೇ ಮಾಡೋದೇನಿರೋದಿಲ್ಲ.
ಹಾ ಹಾ ಹಾ
At the time of delivery, ಅಂದ್ರೆ ಡೆಲಿವರಿ ಟೈಮಲ್ಲಿ ಬಂದು ಡೈರೆಕ್ಟ್ಲಿ ಅವ್ರು ಅಡ್ಮಿಷನ್ ತಗೋಬಹುದು. ಮುಂಚೆ ಇನ್ ಕೇಸ್ ನಮ್ಗೆ ಇನ್ಫಾರ್ಮೇಶನ್ ಕೊಟ್ರೆ ಈ ತರ ಸ್ಕೀಮ್ ಬೆನಿಫಿಷರಿ ಅಂದ್ರೆ ಇನ್ನೂ ಸ್ವಲ್ಪ ಪ್ರಾಸೆಸ್ ಫಾಸ್ಟ್ ಇದೆ.
ಫಾಸ್ಟ್ ಆಗುತ್ತೆ ಅಂಡ್ ಇನ್ನೂ ಬೆನಿಫಿಷಿಯಲ್ ಆಗ್ತಾರೆ.
ಹೌದು, ಹೌದು.
ಪೇಷಂಟ್ಸ್ ಕಡೆಯವರಾಗಿರ್ಬೋದು, they will be beneficial and ಸುಸೂತ್ರವಾಗಿ ಡೆಲಿವರಿ
ಎಮರ್ಜೆನ್ಸಿ ಟೈಮಲ್ಲಿ ಅವರು ಆಫ್ಟರ್ the emergency ಅವರು ಯಾವಾಗನ್ನ ಬಂದು ನಮಗೆ ಅಪ್ರೋಚ್ ಆಗ್ಬೋದು.
Okay sir, and on my curiosity ನಾನು ಒಂದು ಕ್ವಶನ್ ಕೇಳ್ತೀನಿ. ಏನಿಲ್ಲ ಸರ್, ಈಗಿನ ಒಂದು ಜನರೇಷನ್ ಅಲ್ಲಿ ಮೋಸ್ಟ್ ಆಫ್ the doctors ಇಲ್ಲೋ most of the patients, they are going for an cesarean. ಮುಂಚೆ ಎಲ್ಲ ಕಾಮನ್ ಆಗಿ ಡೆಲಿವರಿ ಸರ್ವಿಸಸ್ ನೆಲ್ಲ ನಾರ್ಮಲ್ ಆಗಿ ಮಾಡ್ತಾ ಇದ್ದಾರೆ. ಬಟ್ ಈಗ ಯಾಕೆ they are stressing on cesarean, cesarean, cesarean ಅಂತಿದ್ದಾರೆ?
Mainly because of lifestyle changes. ಅವ್ರಿಗೆ ಏನಂದ್ರೆ 9 ಮಂತ್ಸ್ ಪೀರಿಯಡ್ ಅಲ್ಲಿ ಅವರು ಕೆಲವೊಬ್ರು ಲೈಕ್ ಪ್ರಾಪರ್ ಆಗಿ ಕೇರ್ ತಗೊಳ್ಳೋದಿಲ್ಲ.
ಓಕೆ.
ಯೂಶಲಿ ಎಲ್ಲರೂ ತಗೊಂತಾರೆ, ಬಟ್ ಎಲ್ಲೋ ಒಂದ್ ಕಡೆ ಮಿಸ್ ಆಗಿರುತ್ತೆ. ಪ್ರಾಪರ್ ಆಗಿ ಫಾಲೋಅಪ್ಸ್ಗೆ ಅವರು ಬರೋದಿಲ್ಲ ಡಾಕ್ಟರ್ಸ್ ಹತ್ರ. ಸೊ ಅಂಡ್ ಇನ್ನೊಂದು ಅವರು ಲೈಫ್ ಸ್ಟೈಲ್ ಪ್ರಾಬ್ಲಮ್ಸ್, ಲೈಕ್ ಕೆಲವೊಬ್ರು ಫ್ಯಾಟ್ ಇರ್ತಾರೆ. ಸೊ ಕೆಲವೊಬ್ರು ಎಕ್ಸರ್ಸೈಸ್ ಅನ್ನೋದು ವೆರಿ ಇಂಪಾರ್ಟೆಂಟ್, ಅವ್ರು ಮಾಡೋದಿಲ್ಲ. ಬಹಳಷ್ಟು ನಾವು ಕೇಳ್ತಾ ಇರ್ತೀವಿ, ಸೆಡೆಂಟ್ರಿ ಲೈಫ್ ಸ್ಟೈಲ್ ಜಾಸ್ತಿ ಆಗಿದೆ.
ಓಕೆ.
ಸೊ ಇವೆಲ್ಲ ಪ್ರಾಬ್ಲಮ್ಸ್ ಇದೆ. ಸೊ ಇದರಿಂದ ಸಿಸೇರಿಯನ್ ರೇಟ್ ಅನ್ನೋದು ಜಾಸ್ತಿ ಆಯ್ತು. ಅಂಡ್ ಪ್ರೆಸೆಂಟ್ ಜನರೇಷನ್ ಕೂಡ ಅವ್ರು ಎಲೆಕ್ಟಿವ್ ಸಿಸೇರಿಯನ್ ಕೇಳ್ತಾ ಇದ್ದಾರೆ. ಲೈಕ್ ಅವರಿಗೆ ಅಷ್ಟೊಂದು ಪೇನ್ ಎಲ್ಲ ಆಗೋದಿಲ್ಲ ಅಂದ್ರೆ ಅವ್ರು ಎಲೆಕ್ಟಿವ್ ಸಿಸೇರಿಯನ್ ಅಂದ್ರೆ
ಓಕೆ, ಆ ಪೇನ್ ತಡ್ಕೊಳಕ್ ಆಗೋದಿಲ್ಲ, before the pregnancy date, delivery ಡೇಟ್ಗಿಂತ ಮುಂಚೆನೆ.
ಆ ಟೈಮ್ ಅಪ್ರಾಕ್ಸಿಮೇಟ್ಲಿ ಒನ್ ವೀಕ್ ಹೆಚ್ಚು ಕಡಿಮೆ ಇದ್ರಲ್ಲಿ ಸಿಸೇರಿಯನ್ ಮಾಡ್ರಿ ಅಂತ ಅವರು ಕೇಳ್ತಾರೆ.
ಓ, ಪೇಷಂಟ್ಸ್ ಅಪ್ರೋಚ್ ಆಗ್ತಾರೆ.
ಸೊ ಆಕ್ಚುಲಿ ಅದಕ್ಕೋಸ್ಕರ ನಾವು ಏನ್ ಮಾಡಿದ್ವಿ ಅಂದ್ರೆ ಪೇನ್ಲೆಸ್ ಡೆಲಿವರಿ ಅಂತ ನಾವು ಸ್ಟಾರ್ಟ್ ಮಾಡಿದ್ವಿ.
ಓಕೆ, ಇಲ್ಲಿ SR hospital ಅಲ್ಲಿ.
S R ಹಾಸ್ಪಿಟಲ್.
ಓಕೆ.
ಇದು ಆಲ್ಮೋಸ್ಟ್ ಸ್ಟಾರ್ಟ್ ಮಾಡಿ 2-3 ಇಯರ್ಸ್ ಆಯ್ತು. ನಾರ್ಮಲ್ ಡೆಲಿವರಿನೇ ಮಾಡ್ಬೋದು, ನಾರ್ಮಲ್ ಡೆಲಿವರಿನೇ ಮಾಡ್ತೀವಿ.
ಓಕೆ.
But 70 to 80% pain ಕಡಿಮೆ ಆಗುತ್ತೆ ಅವ್ರಿಗೆ.
ಅಂಡ್ ಫರ್ದರ್ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ಸ್ ಆಗಿರ್ಬೋದು, ಏನೂ ಇರಲ್ಲ.
ಏನು ಇರಲ್ಲ, ಏನು ಪ್ರಾಬ್ಲಮ್ಸ್ ಇರಲ್ಲ.
ಓಕೆ.
ಪೇಷಂಟ್ ಇದಕ್ಕೆ ಆಪ್ಟ್ ಮಾಡ್ಕೋಬಹುದು ಸಪ್ರೇಟ್ ಆಗಿ ಪೇನ್ಲೆಸ್ ಡೆಲಿವರಿ.
ಓಕೆ.
ಅವ್ರು ಬೇಕು ಅಂದ್ರೆ ತಗೋಬಹುದು.
It involve some high end technology ಏನಾದರೂ ಇನ್ವಾಲ್ವ್ ಮಾಡಿ?
ಇದಕ್ಕೆ ಪೇನ್ಲೆಸ್ ಎಪಿಡ್ಯೂರಲ್ ಅನಸ್ತಿಷಿಯಾ ಅಂತ ನಾವು ಕೊಡ್ತಾ ಇದ್ದೇವೆ. ನಮ್ಮ anesthetist very experienced and very famous in Ballari.
ಹಾಂ ಹಾಂ ಹಾಂ.
So ಅವರು ಇರ್ತಾರೆ ಡೆಲಿವರಿ ಟೈಮಲ್ಲಿ. ಅಂಡ್ ಪೇನ್ಲೆಸ್ ಎಪಿಡ್ಯೂರಲ್ ಅನಸ್ತಿಷಿಯಾ ಅಂತ ಕೊಡ್ತಾರೆ ಅವರು.
ಓಕೆ ಓಕೆ
ಅದರಿಂದ ಅವರಿಗೆ ಪೇನ್ ಆಲ್ಮೋಸ್ಟ್ 80% ವರೆಗೆ ಕಡಿಮೆ ಆಗುತ್ತೆ. ನಾರ್ಮಲ್ ಡೆಲಿವರಿನೇ ನಾವು ಮಾಡ್ತಾ ಇದೀವಿ.
ಸರ್, ನಾನು ಕಾಮನ್ ಆಗಿ ಕೇಳಿದ್ದೆ, ಎಲ್ಲ ಪಬ್ಲಿಕ್ ಎಲ್ಲ ಹೇಳ್ತಾರೆ ಡಾಕ್ಟರ್ಸ್ ರಿಸ್ಕ್ ತಗೊಳಕ್ಕೆ ಇಷ್ಟಪಡಲ್ಲ, ಸೊ ಅದಕ್ಕೆ they opt for caesarean. ಅಲ್ಲಿ ನಾರ್ಮಲ್ ಡೆಲಿವರಿ ಆಗೋ ಚಾನ್ಸಸ್ ಇರುತ್ತೆ, ಬಟ್ ಡಾಕ್ಟರ್ ರಿಸ್ಕ್ ತಗೊಳ್ಳೋದು ಬೇಡ ಅಂತ ಹೇಳಿ ಸಿಸರಿನ್ ಮಾಡು ಅಂತ ಹೇಳ್ತಾರೆ. ಬಟ್ ನನಗೆ ಇವಾಗ ನಿಮ್ಮ ಮಾತು ಕೇಳಿದ್ಮೇಲೆ it's wrong ಅಂತ ಅನಿಸ್ತಾ ಇದೆ sir.
Usually most of the doctors ಈ ತರ ಮಾಡಲ್ಲ ನನ್ನ ಪ್ರಕಾರ.
ಹಾ ಹಾ ಹಾ
ಸೊ ಬಟ್ ನಾವಂತೂ we always ನಮಗೆ ಎವ್ರಿ ಮಂತ್ ನಾವು ಮೀಟಿಂಗ್ಸ್ ಕೂಡ ಇಡ್ತೀವಿ ನಮ್ಮ Hospital internal meetings doctors.
ಹಾ. meeting, okay, staff ಹ್ಮ್.
So ಎಷ್ಟು ಸಿಸೇರಿಯನ್ ರೇಟ್ ಇದೆ, ಎಷ್ಟು ನಾರ್ಮಲ್ ಡೆಲಿವರಿ ರೇಟ್ ಇದೆ, ಹೆಂಗ್ ಇಂಪ್ರೂವ್ ಮಾಡಬೇಕು.
ಓಕೆ.
ಸೊ ಬೇಸಿಕಲಿ ನಮಗೆ patient satisfaction is ultimate.
Important.
So ನಾವು ಸಿಸೇರಿಯನ್ ನಾರ್ಮಲ್ ಅಂತ ಸೆಕೆಂಡ್ರಿ.
ಹೌದು.
ಸೊ ಅದಕ್ಕೋಸ್ಕರ ನಾವು
ಮಗು ಮತ್ತು ತಾಯಿ ಇಬ್ರು ಸೇಫ್ ಆಗಿರ್ಬೇಕು, That is important.
important.
That is cesarean delivery is apart, but the both ಎರಡು ಜೀವಿಗಳು they
ಅವರು S, ಅದಕ್ಕೆ ನಾರ್ಮಲ್ ಆಗಿದ್ರೆ ಬೆಟರಾ, ಸಿಸೇರಿಯನ್ ಆಗಿದ್ರೆ ಬೆಟರಾ, ನಾವು ಡಿಸೈಡ್ ಮಾಡ್ಕೊಂಡು, ಇನ್ ಕೇಸ್ ನಾರ್ಮಲ್ ಅಂದ್ರೆ ಪೇನ್ಲೆಸ್ ಡೆಲಿವರಿ ಮಾಡ್ಬೋದಾ ಇವರಿಗೆ, ಏನನ್ನ ಪ್ರಾಬ್ಲಮ್ಸ್ ಇದಾವ ಇಲ್ಲ, ನಾವೆಲ್ಲ ಚೆಕ್ ಮಾಡ್ಕೊಂಡು ನಾವು ಮಾಡ್ತೀವಿ.
ಓಕೆ. Okay, super sir. ಈ ಒಂದು SR health care trust ಆ ಒಂದು ಯೋಜನೆ ಅಡಿಯಲ್ಲಿ ಎಷ್ಟು ಜನ ಈ ಒಂದು ಸರ್ವಿಸಸ್ ನ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ ಸರ್ ಈಗಿನ ಪ್ರೆಸೆಂಟ್?
ಸೊ ನಾವು ಸ್ಟಾರ್ಟ್ ಮಾಡಿದ್ದು ಸೆಪ್ಟೆಂಬರ್ ಅಲ್ಲಿ, ಈ Recently, 2 months back.
ಇನ್ ರೀಸೆಂಟ್ ಆಗಿ. okay.
So ಈ ಫಾರ್ಮರ್ಸ್ ಬೆನಿಫಿಟ್ಗೋಸ್ಕರ ಈ ಸ್ಕೀಮ್ ಸ್ಟಾರ್ಟ್ ಮಾಡಿದ್ದು ಸೆಪ್ಟೆಂಬರ್ ಅಲ್ಲಿ.
ಓಕೆ.
ಇದಕ್ಕೆ ಆಲ್ಮೋಸ್ಟ್ 20+ ಡೆಲಿವರೀಸ್ ನಾವು ಆಲ್ರೆಡಿ ಮಾಡಿದ್ವಿ.
ಓಕೆ, ಈ ಒಂದು ಯೋಜನೆ ಅಡಿಯಲ್ಲಿ SR health care trust ಇನ್ನೊಂದು ಇದ್ರ ಬಗ್ಗೆ ಜನಕ್ಕೆ ಮಾಹಿತಿ ಬೇಕು ಸರ್. ಯಾಕಂದ್ರೆ ಇಂತಹ ಒಂದು ಸ್ಕೀಮ್ಸ್ ಆಗಿರ್ಬೋದು, ಇಂತಹ ಒಂದು ಫೆಸಿಲಿಟೀಸ್ ಆಗಿರ್ಬೋದು ಬಹಳ ಕಡಿಮೆ ಈಗಿನ ಒಂದು ಪ್ರೆಸೆಂಟ್ ಜನರೇಷನ್, ಪ್ರೆಸೆಂಟ್ ಸೊಸೈಟಿಯಲ್ಲಿ. So most of the hospitals or most of the doctors ಏನ್ ಮಾಡ್ತಾರೆ, they look for themselves, but they don't know. So ಯಾಕಂದ್ರೆ ನಮ್ಮ ಸಿಟಿ ಜನಕ್ಕೆ ಏನ್ ಮಾಡ್ತಾರೆ, they will be having regular checkups, common checkups ಇರ್ತವೆ, they will be complete 9 months rest ತಗೋತಾ ಇರ್ತಾರೆ.
ಹೌದು,
They will be some different way of ಅವರ ಪ್ರೆಗ್ನೆನ್ಸಿ ಟೈಮ್ ಅಲ್ಲಿ ಡಿಫ್ರೆಂಟ್ ವೇ ನಲ್ಲಿ ತಗೋತಾ ಇರ್ತಾರೆ.
ಸ್ವಲ್ಪ ಕೇರ್ ಜಾಸ್ತಿ ತಗೋ.
ಬಟ್ ನಮ್ಮ ಹಳ್ಳಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಆ ತರ ಇರೋದಿಲ್ಲ sir. So due to their facilities ಆಗಿರ್ಬೋದು, due to their family background ಆಗಿರ್ಬೋದು, they will be manage somewhat manage ಮಾಡ್ತಾ ಇರ್ತಾರೆ. ಸೊ ಅಂತಹ ಒಂದು ಸಿಚುವೇಶನ್ ಅಲ್ಲಿ ಇದ್ದಾಗ ಅಂತಹ ಒಂದು ಒಬ್ಬ ನಮ್ಮ ಹೆಣ್ಣು ಮಕ್ಕಳಿಗೆ ಸೊ ಈ ಒಂದು ಫೆಸಿಲಿಟಿಯ ಮಾಹಿತಿ ತುಂಬಾ ಅಗತ್ಯ ಸರ್. ಯಾಕಂದ್ರೆ ಈ ನಮ್ಮ ಬಳ್ಳಾರಿ ಭಾಗನೇ ತಗೊಳ್ಳಿ ಸರ್, ಅನೇಕ ಹಳ್ಳಿಗಳಿದಾವೆ ಸುತ್ತಮುತ್ತಲಲ್ಲಿ, ಅನೇಕ ಹಳ್ಳಿಗಳಿದಾವೆ. ಸೊ ನಾವು ಕಾಮನ್ ಆಗಿ ಕೇಳ್ತಾ ಇರ್ತೀವಿ ಸರ್, ಹೊರಗಡೆ ಎಲ್ಲಿಗೆ ಹೋದಾಗೆ ಕರ್ಕೊಂಡ್ ಬರೋದ್ ಲೇಟಿಂದ
ಹೌದು ಹೌದು
ತಾಯಿ ಉಳಿಲಿಲ್ಲ ಅಥವಾ ಮಗು ಉಳಿಲಿಲ್ಲ, ಅಥವಾ ಹಾಸ್ಪಿಟಲ್ ರೀಚ್ ಆಗೋ ಅಷ್ಟೊತ್ತಿಗೆಲ್ಲ ಏನೋ ಪ್ರಾಬ್ಲಮ್ ಆಯ್ತು, ಇಲ್ಲಾಂದ್ರೆ ಒಂದ್ ಸ್ವಲ್ಪ ಬ್ಲಡ್ ಸಿಗಿಲ್ಲ ಅಂತ ಒಂದು ರೀಸನ್ ಇಂದ ಮಗು ಕಳ್ಕೊಂಡ್ರೆ ಇಲ್ಲ ತಾಯಿ ಕಳ್ಕೊಂಡ್ರೆ ಅಂತ ಕೇಳ್ತಾ ಇರುತ್ತೆ ಸರ್.
ಹೌದು
ಬಟ್ ಇಂತಹ ಒಂದು ಫೆಸಿಲಿಟಿ ಇದೆ ಅಂತ ಗೊತ್ತಾಯ್ತು ಅಂದ್ರೆ so they will be preponed ಆಗಿ ನಾವು ಏನ್ ಮಾಡ್ಬೇಕು, what are the measures to be taken, ಅದನ್ನೆಲ್ಲ ಅವ್ರು ನೋಡ್ಕೊಂಡು they will approach ಅಂತ ನಾನು ನಮ್ಮ ಈ ಒಂದು ಚಾನೆಲ್ ಮುಖಾಂತರ ನೋಡ್ತಾ ಇರುವಂತಹ ಎಲ್ಲ ಪ್ರೇಕ್ಷಕರಿಗೆ ಕೇಳ್ಕೊಳ್ಳೋದಿಷ್ಟೇ, SR health care trust ಅನ್ನೋ ಒಂದು ಯೋಜನೆ ಒಂದು ಜನರಿಗಾಗಿ ಇದನ್ನ ಇಂಟ್ರೊಡ್ಯೂಸ್ ಮಾಡಿರೋದು.
ಹೌದು.
ಸೊ ಪ್ರತಿಯೊಬ್ಬರ ಜನರು, ಪ್ರತಿಯೊಬ್ಬ ರೈತ ಕುಟುಂಬದಲ್ಲಿರುವಂತಹ ಹಾಗೂ ಬಡ ಕುಟುಂಬದಲ್ಲಿರುವಂತಹ ಪ್ರತಿಯೊಬ್ಬರು ಈ ಒಂದು ಯೋಜನೆಯ ಸೌಲಭ್ಯಗಳನ್ನು ಸ್ವೀಕಾರ ಮಾಡಬೇಕು. ಯಾಕಂತಂದ್ರೆ ಇಂತಹ ಒಂದು ಯೋಜನೆಗಳು ಬೇರೆ ಎಲ್ಲಿ ಹಾಸ್ಪಿಟಲ್ಗಳೇ ಸಿಗಲ್ಲ, ಕಾಮನ್ ಆಗಿ ಯಾವುದೇ ಹಾಸ್ಪಿಟಲ್ ಅಲ್ಲಿ ಸಿಗಲ್ಲ. ಅಂಡ್ ಈ ಒಂದು ಹಾಸ್ಪಿಟಲ್ ನಲ್ಲಿ, SR hospital ನಲ್ಲಿ ಈ ಒಂದು ಯೋಜನೆ ಸಿಗ್ತಾ ಇದೆ. ಈ ಒಂದು ಯೋಜನೆ ತುಂಬಾ ಜನಕ್ಕೆ ಉಪಯೋಗ ಆಗ್ಬೋದು ಹಾಗೂ ನಿಮ್ಮ ಸುತ್ತಮುತ್ತಲಿನಲ್ಲಿರೋರ್ಗು ಈ ಒಂದು ಯೋಜನೆ ಬಗ್ಗೆ ತಿಳಿಸಿ. ಈ ಒಂದು ಯೋಜನೆ ಸತತವಾಗಿ ಇನ್ನು ಮುಂದೆ ಹೀಗೆ ನಡೀತಾ ಇರುತ್ತೆ SR hospital ಅಲ್ಲಿ. ಅಂಡ್ ಸರ್, ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್, ಈ ಒಂದು ಸ್ಕೀಮ್, ಈ ಒಂದು ಯೋಜನೆ ಇದೆಯಲ್ಲ, ಯಾವ ಭಾಗದ ಜನಕ್ಕೆ, ಯಾವ ಊರಿನ ಜನಕ್ಕೆ ಇದು ಅವೈಲೇಬಲ್ ಇರುತ್ತೆ ಸರ್?
ಇದು ಎಲ್ಲಿಂದ ಎಲ್ಲ ಕಡೆ ಎಲ್ಲ ಭಾಗದ ಜನಗಳಿಗೆ ಇದು.
ಓಕೆ, ಯಾರಾದ್ರೂ ಎಲ್ಲಿಂದಾದ್ರೂ ಬಂದು ಈ ಒಂದು ಫೆಸಿಲಿಟಿನ they can utilise.
ಯಾರಾದ್ರೂ. S. Yes.
ಹಾ ಹಾ ಹಾ
So specific restriction ಏನಿಲ್ಲ, ಇಲ್ಲಿ ಬಳ್ಳಾರಿಯಿಂದ ಬರಬೇಕು ಆ ಥರ ಏನಿಲ್ಲ. ಸೊ ಎಲ್ಲಿಂದಾದ್ರೂ ಎಲ್ಲ ಭಾಗದಲ್ಲಿ ಕೂಡ ಬರ್ಬೋದು. ಅವರು ಮೇನ್ ಕಂಡೀಷನ್ ಏನಂದ್ರೆ ಅವರಿಗೆ ಪಾಣಿ ಇರಬೇಕು.
ಪಾಣಿ ಇರಬೇಕು and Aadhaar card and ration.
Land holders ಅಂತ ನಾವು.
ರೈತರು ಅಂತ they should have something.
ಪಾಣಿ ರೈತರು, ಆಕ್ಚುಲ್ ರೈತರು ಎಫೋರ್ಡ್ ಮಾಡೋ ಕೆಪಾಸಿಟಿ ಇಲ್ಲ ಅವ್ರಿಗೆ.
ಹೌದು.
ಸೊ ಅವ್ರಿಗೆ ಮಾತ್ರ ನಾವು ಮಾಡ್ತಾ ಇದೀವಿ.
ಸರ್ ಹೇಳ್ತಾ ಇದಾರೆ, ಸೊ ರೈತರಿಗೆ ಅಫೋರ್ಡಬಲ್ ಆಗಿರೋದಿಲ್ಲ. ಸೊ ಆ ಒಂದು ರೀಸನ್ಗೋಸ್ಕರ ಸೊ ನಾವು ಈ ಒಂದು ಯೋಜನೆ ಜಾರಿಗೆ ತಗೊಂಡ್ ಬಂದಿರೋದು.
ಸೊ ನೀವು ಮುಂದೆ ಈಗ ಹೇಳಿದ್ರಿ, ವಿಲೇಜ್ ಅವರಿಗೆ ಸ್ವಲ್ಪ ಪೂರ್ ಬ್ಯಾಕ್ ಗ್ರೌಂಡ್ ಅವರಿಗೆ ಅಷ್ಟಕ್ಕೊಂದು ಕೇರ್ ತಗೊಳಕ್ ಆಗ್ತಾ ಇಲ್ಲ.
ಹೌದು ಹೌದು, ನಿಜ ನಿಜ.
ಸೊ ಅವ್ರಿಗೆ ಕೂಡ ನಾವೊಂದು ಸಿಸ್ಟಮ್ ಅನ್ನು ಡೆವಲಪ್ ಮಾಡಿದ್ವಿ ಆಕ್ಚುಲಿ.
ಓಕೆ,
ಇದು ಇಂಟಿಗ್ರೇಟೆಡ್ ನಾವು ಸಾಫ್ಟ್ವೇರ್ ಇಂದ ನಾವು ಆಕ್ಚುಲಿ ಸ್ವಲ್ಪ ಮೈಕ್ರೋಸಾಫ್ಟ್ ಸಾಫ್ಟ್ವೇರ್ ಇಂದ ನಾವು ಮಾಡಿದ್ವಿ ಆಕ್ಚುಲಿ.
ಹಾ, what is sir ಅದೇನು ಆಕ್ಚುಲ್ ಆಗಿ ಏನಾದ್ರು ಇನ್ನೊಂದು ಸ್ವಲ್ಪ ಕ್ಲಿಯರ್ ಆಗಿ ಹೇಳ್ಬೋದು?
ಇದು ಏನಂದ್ರೆ ಬಹಳ ಅಷ್ಟು ಪೇಷಂಟ್ಸ್ಗೆ, ಎಸ್ಪೆಷಲಿ ಪುವರ್ ಪೇಷಂಟ್ಸ್ಗೆ, ಅವ್ರಿಗೆ ಫಾಲೋ ಅಪ್ಸ್ ಅನ್ನೋದು ಅವರಿಗೆ ನೆನಪಿರೋದಿಲ್ಲ.
ಹಾ ಹಾ
ಸೊ 9 ಮಂತ್ಸ್ ಪೀರಿಯಡ್ ಅಲ್ಲಿ ಕೆಲವು ಲಾಟ್ ಆಫ್ ಡಾಕ್ಟರ್ ವಿಸಿಟ್ಸ್ ಇರ್ತವೆ, ಸ್ಕ್ಯಾನಿಂಗ್ ಮಾಡಬೇಕು, ಬ್ಲಡ್ ಟೆಸ್ಟ್ ಮಾಡಬೇಕು.
ಹಾ ಹೌದು ಹೌದೌದು. ಡೇ ಬೈ ಡೇ ಗ್ರೋತ್ ನ ತಿಳ್ಕೊಬೇಕು ಅವ್ರು.
ಎಸ್. ಸೊ ಅವರಿಗೆ ಅಷ್ಟೊಂದು ಐಡಿಯಾ ಇರೋದಿಲ್ಲ.
ಹೌದು, ನಿಜ.
ಎಜುಕೇಟೆಡ್ ಅಂದ್ರೆ ಸಿಟಿ ಕಮ್ಯುನಿಟಿಯಲ್ಲಿ ಸ್ವಲ್ಪ ಗೊತ್ತಿರುತ್ತೆ.
ಹೌದು.
ಸೊ ಇವರಿಗೆ ಫಸ್ಟ್ ಸ್ಟೆಪ್ ಅವರು ಅವ್ರ ಕಡೆಯಿಂದ ಅವ್ರು ಏನ್ ಮಾಡ್ಬೇಕಂದ್ರೆ ಅವರು ನಮ್ಮ ಹಾಸ್ಪಿಟಲ್ ವಿಸಿಟ್ ಮಾಡ್ಬೇಕು ಫಸ್ಟ್. ಸೊ ವಿತೌಟ್ ವಿಸಿಟ್ ಮಾಡದೆ ಇದ್ರೆ ನಮಗೆ ಅವರು ಡೀಟೇಲ್ಸ್ ಏನೋ, ಅವ್ರ ಬೇಬಿ ಹೆಂಗಿದೆ, ಗ್ರೋತ್ ಹೆಂಗಿದೆ ಗೊತ್ತಾಗೋದಿಲ್ಲ.
ಹೌದು.
ಸೊ ಅವ್ರು ವಿಸಿಟ್ ಮಾಡ್ಬೇಕು. OP consultation ಬಂದ ತಕ್ಷಣ ಅವರಿಗೆ ನೆಕ್ಸ್ಟ್ ಫಾಲೋ ಅಪ್ ಡೇಟ್ ಯಾವಾಗಿದೆ ಅವೆಲ್ಲ ಕೂಡ ನಾವು ಡಾಕ್ಟರ್ ಹತ್ರ ಕೋಆರ್ಡಿನೇಟ್ ಮಾಡಿ ಡೀಟೇಲ್ಸ್ ತಗೊಂಡು ಅವರಿಗೆ ನಮ್ಮ ಆಟೋಮ್ಯಾಟೆಡ್ ಸಿಸ್ಟಮ್ ಇದು ನಾವು ಡೆವಲಪ್ ಮಾಡಿದ್ದು. ಸೊ ಆಟೋಮ್ಯಾಟಿಕ್ಲಿ ಅವರಿಗೆ ಅವ್ರ ಲ್ಯಾಂಗ್ವೇಜ್ ಅಲ್ಲಿ ಮೆಸೇಜ್ ಹೋಗುತ್ತೆ ಕನ್ನಡ ಅಲ್ಲಿ, and at the same time
Any language, Kannada, Hindi, Telugu, English.
yes, so at the same time ಅವರಿಗೆ ನಾವು ಕಾಲ್ ಕೂಡ ಮಾಡ್ತೇವೆ ನಮ್ಮ ಹಾಸ್ಪಿಟಲ್ ಕಡೆಯಿಂದ Follow ಅಪ್ಸ್ಗೆ on that day prior one day before ಕೂಡ ಮಾಡ್ತೀವಿ, ಸ್ವಲ್ಪ ದೂರದಲ್ಲಿ ಇರೋರು ಬರಕ್ಕಾಗುತ್ತೆ ಅಂತ.
Okay. Follow.
And on the same day ಕೂಡ ನಾವು ಕಾಲ್ ಮಾಡಿ ಅವ್ರಿಗೆ ಹೇಳ್ತೀವಿ, ಇವತ್ತಿನ ದಿವಸ ನಿಮ್ ಫಾಲೋ ಅಪ್ ಇದೆ, ನೀವು ಯಾವುದಕ್ಕೆ ಫಾಲೋ ಅಪ್ ಕೂಡ ನಮಗೆ ಗೊತ್ತಾಗುತ್ತೆ ಅದರಲ್ಲಿ. ಸೊ ಅವ್ರಿಗೆ ಇನ್ಫಾರ್ಮ್ ಮಾಡಿ, ಈ ತರ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಇವತ್ತು ನಿಮ್ದು ಡ್ಯೂ ಇದೆ, ಬಂದು ಮಾಡಿಸ್ಕೊಳ್ಳಿ ಅಂತ ಹೇಳ್ತೀವಿ. ಅದೇ ಇನ್ ಕೇಸ್ ಅವರು ಅಫೋರ್ಡಬಲ್ ಇಲ್ಲ ಅಂದ್ರೆ ಅವರಿಗೆ ಟ್ಯೂಸ್ಡೇಸ್ ಅನುಕೂಲ ಆಗ್ತಾ ಇರುತ್ತೆ ಅಂತ ಹೇಳಿದ್ರೆ ಅವ್ರಿಗೆ ಟ್ಯೂಸ್ಡೇಸ್ ನಾವು ಕರಿತಾ ಇದ್ದೀವಿ.
Okay, Tuesday, complete Tuesday will be meant for ಇವ್ರಿಗೆ?
Free service.
Free services. And ಹೊರಗಡೆಯಿಂದ ಬರೋರು that is apart, ಅದು ಬೇರೆ. ಬಟ್ ಈ ಒಂದು ಯೋಜನೆ ಅಡಿಯಲ್ಲಿ?
ಇಲ್ಲ, ಟ್ಯೂಸ್ಡೇ ಎಲ್ಲರಿಗೂ ಕೂಡ ಫ್ರೀ.
ಹೌದಾ? Okay.
ಎಲ್ಲರಿಗೆ free.
Every Tuesday SR hospital ಅಲ್ಲಿ ಫ್ರೀ ಕನ್ಸಲ್ಟೇಷನ್ ಇರುತ್ತೆ.
Free consultation.
For what type of services sir? ಯಾವ್ಯಾವ ಸರ್ವಿಸಸ್?
ಎಲ್ಲ doctor consultation free.
Okay, super super super.
So every Tuesday, irrespective of payable ಇದಾರ ಇಲ್ಲ ಅದು ಇಲ್ಲ.
ಹಾಂ ಹಾಂ okay,
So every Tuesday free consultation ಎಲ್ಲರಿಗೂ ಎಲ್ಲರಿಗೂ.
for all the population. Okay sir, ಇನ್ನು ನಿಮ್ಮ SR hospital ಕಡೆಯಿಂದ ಆಗಿರ್ಬೋದು, ನಿಮ್ಮ SR health care trust ಕಡೆಯಿಂದ ಆಗಿರ್ಬೋದು, ಏನಾದರೂ ಮಾಹಿತಿನ ನೀವು ಜನಕ್ಕೆ ಏನಾದ್ರು ತಿಳಿಸೋದಿತ್ತಂದ್ರೆ ಪ್ಲೀಸ್ ಸರ್.
ಮೇನ್ಲಿ ಡೆತ್ಸ್ ಅನ್ನೋದು ಬಹಳ ಜಾಸ್ತಿ ಆಗಿದೆ, ಪ್ರೆಗ್ನೆನ್ಸಿ ರಿಲೇಟೆಡ್ ಡೆತ್ಸ್ ಅನ್ನೋದು.
ಹೌದು, ನಿಜ ನಿಜ.
ಸೊ ನಮ್ಮ ಕಡೆಯಿಂದ ನಾವು ಎಷ್ಟು ಪ್ರಯತ್ನ ಆಗ್ಬೇಕೋ ಅಷ್ಟು ನಾವು ಮಾಡ್ತಾ ಮಾಡ್ತಾ ಇದೀವಿ ಕಡಿಮೆ ಮಾಡಕ್ಕೆ.
ಓಕೆ.
ಅದರಲ್ಲಿ ನಾವು ಮೇನ್ ಆಸ್ಪೆಕ್ಟ್ ನಾವು ಫೈಂಡ್ ಔಟ್ ಮಾಡಿದ್ದು ಪ್ರಾಪರ್ ಕೇರ್ ಇಲ್ಲ.
ಹಾಂ,
ಕೇರ್ ಅವರಿಗೆ ಗೌರ್ಮೆಂಟ್ ಅಲ್ಲಿ ಎಷ್ಟು ಸಿಗುತ್ತೆ, ಎಷ್ಟುವರೆಗೆ ಸಿಗುತ್ತೆ ನನಗೆ ಐಡಿಯಾ ಇಲ್ಲ.
ಹೌದು.
ಸೊ ಪ್ರೈವೇಟ್ ಹಾಸ್ಪಿಟಲ್ಗೆ ಬರೋಕ್ಕೆ ಅವರಿಗೆ ಅಫೋರ್ಡೆಬಿಲಿಟಿ ಇರೋದಿಲ್ಲ.
ಓಕೆ
ಅದಕ್ಕೋಸ್ಕರ ನಾವು ಎಷ್ಟುವರೆಗೆ ಅವರಿಗೆ ಹೆಲ್ಪ್ ಮಾಡ್ಬೋದು ನಮ್ಮ ಕಡೆಯಿಂದ ನಾವು ಮಾಡ್ತಾ ಇದ್ದೀವಿ.
ಓಕೆ
ಅಂಡ್ ಸೆಕೆಂಡ್ ಥಿಂಗ್, ಮದರ್ಗೆ ಬೇಬಿಗೆ ಪ್ರಾಪರ್ ನ್ಯೂಟ್ರಿಷನ್ ಆಗಲಿ, ಲೈಫ್ ಸ್ಟೈಲ್, ಡಯಟ್ ಅಂಡ್ ಅವ್ರ ಗ್ರೋತ್ ಪ್ರಾಪರ್ ಆಗಿ ಇರೋದಕ್ಕೆ ನಾವು ಎಷ್ಟು ಅವರಿಗೆ ಇನ್ಫಾರ್ಮೇಶನ್ ಕೊಡಬೇಕು ಅವ್ರಿಗೆ, ಇದು ಎಸ್ಪೆಷಲಿ ಇದಕ್ಕೆ ಸಂಬಂಧಪಟ್ಟಿದ್ದಕ್ಕೆ ನಾವು ಕೊಡ್ತಾ ಇದೀವಿ. ಅಂದ್ರೆ ನ್ಯೂಟ್ರಿಷನ್ ಕ್ಲಾಸಸ್ ನಾವು ಸ್ಟಾರ್ಟ್ ಮಾಡಿದ್ವಿ.
ಓಕೆ. ಹಾಂ ಹಾಂ ಹಾಂ
ಅಂದ್ರೆ ಸಂಡೇ ಸಂಡೇಸ್ ಯೋಗ ಕ್ಲಾಸಸ್ ಮಾಡ್ತಾ ಇದ್ವಿ.
ಹಾಂ ಹಾಂ ಓಕೆ
ಸೊ ಇಂಟ್ರೆಸ್ಟ್ ಇದ್ದವರು ಬಂದು ಜಾಯ್ನ್ ಆಗ್ಬೋದು ಇದ್ರ.
okay okay super sir.
And ನಮ್ಮದ್ರಲ್ಲಿ in house nutritionist, in house radiologist, in house embryologist, in house pathologist ಇವರೆಲ್ಲ ಇದ್ದಾರೆ. ಸೊ ವರ್ಕ್ ಅನ್ನೋದು, ಪೇಷಂಟ್ ಕೇರ್ ಅನ್ನೋದು ಬಹಳ ಕ್ವಿಕ್ ಆಗಿ ಆಗ್ತಾ ಇರುತ್ತೆ.
Okay.
Even for OP consultation ಕೂಡ, ಡಾಕ್ಟರ್ ಕನ್ಸಲ್ಟೇಷನ್ ಕೂಡ ಒನ್ ಡೇ ಅಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಅವ್ರ ಮನೆಗೆ ಹೋಗ್ಬೋದು.
ಹಾಂ ಸರ್. ಹಾಂ ಹಾಂ ಓಕೆ ಓಕೆ. ಇವಾಗ ಬೇರೆ ಹಳ್ಳಿ ಕಡೆಯಿಂದ ಎಲ್ಲಾದ್ರೂ ಬಂದ್ರು ಅಂತಂದ್ರೆ ಅವರು?
ಸ್ಕ್ಯಾನಿಂಗ್ ಇಲ್ಲೇ ಆಗುತ್ತೆ, ಲ್ಯಾಬ್ ಇಲ್ಲೇ, ಟೆಸ್ಟ್ ಇಲ್ಲೇ ಆಗುತ್ತೆ, ಡಾಕ್ಟರ್ ಕನ್ಸಲ್ಟೇಷನ್ ಇಲ್ಲೇ ಆಗುತ್ತೆ.
ಓಕೆ ಓಕೆ.
ಪ್ಲಸ್ ಅವರಿಗೆ ನ್ಯೂಟ್ರಿಷನ್ ಕನ್ಸಲ್ಟೇಷನ್ ಫ್ರೀ, ಅದು ಕೂಡ ಆಕ್ಚುಲಿ ಕಾಂಪ್ಲಿಮೆಂಟ್ರಿ ಕೊಡ್ತಾ ಇದೀವಿ ನ್ಯೂಟ್ರಿಷನ್ ಕನ್ಸಲ್ಟೇಷನ್.
ಓಕೆ. ಹಾಂ,
ಸೊ ಅದಕ್ಕೇನು ಎಲ್ಲರಿಗೂ ಯಾರಿಗೂ ಚಾರ್ಜ್ ಮಾಡ್ತಾ ಇಲ್ಲ.
no charges. Okay.
No charges.
Tuesday consultation no charges, ನ್ಯೂಟ್ರಿಷನ್ಗೆ no charges.
No, ನ್ಯೂಟ್ರಿಷನ್ಗೆ charges ಇಲ್ಲ, ಅವ್ರಿಗೆ complementary ಕೊಡ್ತಾ
Okay, complimentary services and every follow up, complete follow up, and there will be no charges for 9 months plan ಕೊಡ್ತಿರಲ್ಲ.
ಇಲ್ಲ. ಪ್ಲಾನ್ ನಾವು ಅವರಿಗೆ ಫ್ರೀಯಾಗಿ ಕೊಡ್ತಾ ಇದೀವಿ.
ಅದೇ ಅದೇ ಓಕೆ.
ಅದಕ್ಕೆ ನಾವೊಂದು ಬುಕ್ ತಯಾರು ಮಾಡಿದ್ವಿ.
ಅದೇ ಅದೇ.
ಸೊ ಬುಕ್ ಅನ್ನು ಕೊಡ್ತಾ ಇದೀವಿ ಪೇಷಂಟ್ಸ್.
ಹಾಂ, ಬೇಸ್ಡ್ ಆನ್ the ಅವ್ರ ಲ್ಯಾಂಗ್ವೇಜ್ ತಕ್ಕಂಗೆ ಎಲ್ಲ ಇನ್ಫಾರ್ಮೇಶನ್ ಇರುತ್ತೆ.
ಎಸ್, ಎಲ್ಲ ಏನ್ ಕೇರ್ ತಗೋಬೇಕು, ಯಾವಾಗ ಯಾವ ಟೆಸ್ಟ್ ಮಾಡಿಸ್ಬೇಕು, what is a test ಅಂದ್ರೆ ಅಲ್ಟ್ರಾಸೌಂಡ್ ಮೆಡಿಕಲ್ ಟರ್ಮ್ಸ್ ಕೆಲವೊಂದು ಗೊತ್ತೇ ಇರೋದಿಲ್ಲ.
ಹಾಂ ಹಾಂ okay. ಹೌದು, ನಿಜ ನಿಜ.
ಸೊ ನಾವು ಅದನ್ನು ಕೂಡ ಎಕ್ಸ್ಪ್ಲೇನ್ ಮಾಡಿದ್ವಿ ಆ ಬುಕ್ ಅಲ್ಲಿ, ನಿಮಗೆ ಬೆನಿಫಿಟ್ ಏನಿದು ಮಾಡಿಸಿದ್ರೆ.
100%. ಹೌದು. ಎಸ್.
ಯೂಶಲಿ ಅವ್ರಿಗೆ ಡೌಟ್ ಬರೋದೇನಂದ್ರೆ, ಇಷ್ಟು ಟೆಸ್ಟ್ಗಳು ಯಾಕೆ ಮಾಡಿಸ್ತಾರೆ?
ಯಾಕೆ ಮಾಡಿಸ್ತಾರೆ ಅಂಡ್ ಎಷ್ಟು ಎಷ್ಟು ಚಾರ್ಜ್ ಮಾಡ್ಬೋದಪ್ಪ ಇವರು? ಈ ಹಾಸ್ಪಿಟಲ್, ದೊಡ್ಡ ಹಾಸ್ಪಿಟಲ್ ನೋಡ್ಬಿಟ್ರೆ, ಓ ಇವ್ರು ಪಕ್ಕ ದುಡ್ಡು ಮಾಡ್ತಾರಪ್ಪ, ಸುಮ್ಮನೆ ದುಡ್ಡು ತಗೊಂಡ್ಬಿಡ್ತಾರೆ ಅಂಡ್ ಆ ಒಂದು ಭಯ ಇರುತ್ತೆ ಸರ್.
ಹೌದು.
ಇನ್ನೊಂದು ಏನ್ ಗೊತ್ತಾ ಸರ್, ನಮ್ಮ ಹಳ್ಳಿ ಭಾಗದಿಂದ ಬರ್ತಿರ್ತಾರಲ್ಲ ಸರ್, ನಮ್ಮ ರೈತ ಬ್ಯಾಕ್ ಗ್ರೌಂಡ್ ಇಂದ ಬರೋ ಹೆಣ್ಮಕ್ಳಾಗಿರ್ಬೋದು, ನಮ್ಮ ಹಳ್ಳಿ ಭಾಗದ ಬಡ ಜನರು ಬರೋರಾಗಿರ್ಬೋದು, ಅವರು ಮೈಂಡ್ ನಲ್ಲಿ ಒಂದೇ ಸರ್, ಏ ನಾವು ಹಾಸ್ಪಿಟಲ್ ಹೋಗ್ಬಿಟ್ವಿ ಅಂದ್ರೆ ನಮ್ ದಿನ ಎಲ್ಲ ಅದ್ರಲ್ಲೇ ಆಗೋಗ್ಬಿಡ್ತದೆ.
ಹೌದು ಹೌದು
ಏ ಇವಾಗ ಸ್ಕ್ಯಾನಿಂಗ್ ಬರ್ಕೊಡ್ತಾರೆ, ಟೆಸ್ಟ್ ಬರ್ಕೊಡ್ತಾರೆ, ಯೂರಿನ್ ಟೆಸ್ಟ್ ಅಂತಾರೆ, ಬ್ಲಡ್ ಟೆಸ್ಟ್ ಅಂತಾರೆ, ಸುಮ್ನೆ ಅಲ್ಲಿ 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 ಅಲಿಬೇಕಾಗ್ತತೆ, ನಮ್ ಕೆಲ್ಸಗಳೇ ಆಗಂಗಿಲ್ಲ. ಏನೋ ಒಂದಲ್ಲ ಒಂದ್ ದಿವಸ ಬಿಡು ಮಾಡ್ಕೊಂಡು ಕೂಲಿ ಬಿಟ್ಕೊಂಡ್ ಬಂದಿರ್ತೀವಿ, ಬಟ್ ಆ ದಿನ ಎಲ್ಲ ಇದ್ರಲ್ಲೇ ಕಳ್ದೋಗ್ಬಿಡುತ್ತೆ. ಮತ್ತೆ ಒಂದೊಂದ್ಸತಿ ರಾತ್ರಿ 8 ಗಂಟೆ 7 ಗಂಟೆನಲ್ಲಿ ರಿಪೋರ್ಟ್ ಸಿಕ್ಕದ್ರು ಕೂಡ ಡಾಕ್ಟರ್ ಇರೋದಿಲ್ಲ ನೋಡಕ್ಕೆ.
ಹೌದು.
ಆ ಒಂದು ಪ್ರಾಬ್ಲಮ್ಸ್ ನಮ್ಮ ರೈತ ಕುಟುಂಬದವರಾಗ ನಮ್ಮ ಹಳ್ಳಿ ಬ್ಯಾಕ್ ಗ್ರೌಂಡ್ ಇರೋರು ಫೇಸ್ ಮಾಡ್ತಾ ಇದಾರೆ ಸರ್. ಸೊ ಬಟ್ ಅವರು ಎಸ್.ಆರ್ ಹಾಸ್ಪಿಟಲ್ ಏನಾದ್ರು ಅವರ ಒಂದು ಹೆಲ್ತ್ ಕೇರ್ ಆಗಿ ಸೆಲೆಕ್ಟ್ ಮಾಡ್ಕೊಂಡ್ರೆ the complete services, ಎಲ್ಲಾ ಸರ್ವಿಸಸ್ ಅಂಡರ್ ಒನ್ ರೂಫ್ ನೀವು ಕೊಡ್ತಾ ಇದ್ದೀರಾ.
ಎಕ್ಸಾಕ್ಟ್ಲಿ. ಎಷ್ಟು ಫಾಸ್ಟ್ ಆಗಿ ನಾವು ಮಾಡ್ಬೋದು, ನಾವು ಅಷ್ಟು ಫಾಸ್ಟ್ ಆಗಿ ಮಾಡ್ತಾ ಇದೀವಿ.
Okay.
ಎಲ್ಲ ಸರ್ವಿಸಸ್, ಎಲ್ಲ ಡೇ ಟು ಡೇ ಆಪರೇಷನ್ಸ್, ಅಂದ್ರೆ ಕನ್ಸಲ್ಟೇಷನ್ ಆಗಿರಲಿ, appointments, discharge process, lab process, ultrasound process ಎಲ್ಲ ಕೂಡ ನಾವು 100% ಡಿಜಿಟಲೈಸ್ ಮಾಡಿದ್ವಿ.
Testing, laboratory process. ಓಕೆ.
ಆಕ್ಚುಲಿ ಬಳ್ಳಾರಿಯಲ್ಲಿ ಫಸ್ಟ್ ಹಾಸ್ಪಿಟಲ್ ಮಾಡಿದ್ರು.
ಓ ಸೂಪರ್.
ಸೊ ಅದರಿಂದ ಎಫಿಷಿಯನ್ಸಿ ಜಾಸ್ತಿ ಆಗಿ ಎಷ್ಟು ಫಾಸ್ಟ್ ಆಗುತ್ತೋ ನಾವು ಅಷ್ಟು ಫಾಸ್ಟ್ ಆಗಿ ನಾವು ಅವರಿಗೆ ಕನ್ಸಲ್ಟೇಷನ್ಸ್ ಕೊಟ್ಟು ಲ್ಯಾಬ್ ರಿಪೋರ್ಟ್ಸ್ ಆಗಲಿ ನಾವು ಮಾಡ್ತಾ ಇದ್ದೀವಿ. ಇನ್ನೊಂದು ನೀವು ಹೇಳಿದ್ರ ಲೇಟ್ ಆಗುತ್ತೆ ಅಂತ.
ಎಸ್.
ಸೊ ಅವರಿಗೆ ರಿಪೋರ್ಟ್ಸ್ ಅನ್ನು ಅವ್ರಿಗೆ ಮೇಲ್, ವಾಟ್ಸ್ಆಪ್ ಕೂಡ ನಾವು ಆಟೋಮ್ಯಾಟಿಕ್ಲಿ ಕಳಿಸ್ಬೋದು.
ಓಕೆ, ಮೇಲ್ ನಮ್ಮ ಹಳ್ಳಿ ಭಾಗದ ಜನಕ್ಕೆ ಮೇಲ್ ಅನ್ನೋದು ತುಂಬಾ ಕಡಿಮೆ ಇದೆ, ಬಟ್ ವಾಟ್ಸ್ಆಪ್ ನೀವೇನಂದ್ರೆ ಓಕೆ.
ಇಲ್ಲ.
ಅಂಡ್ ಇನ್ನೊಂದ್ ಏನ್ ಗೊತ್ತಾ ಸರ್, ನಮ್ಮ ಹಳ್ಳಿ ಜನಕ್ಕೆ ಏನ್ ಗೊತ್ತಾ, ಈ ವಾಟ್ಸ್ಆಪ್ ಅನ್ನೋ ನನಗೆ ನೆನಪಾಯ್ತು, ಮೋಸ್ಟ್ ಆಫ್ the members ಅವ್ರ ರಿಪೋರ್ಟ್ಸ್ ಕಳ್ಕೊಂಡ್ಬಿಡ್ತಾರೆ ಸರ್.
ನಾವು ಎಸ್.
ನೆಕ್ಸ್ಟ್ ಕನ್ಸಲ್ಟೇಷನ್ ಟೈಮಿಗೆ ಬಂದಾಗೆ ಆ ರಿಪೋರ್ಟ್ಸ್ ಕಳ್ಕೊಂಡ್ಬಿಡ್ತಾ ಇದ್ದಾರೆ.
ಹೌದು.
ಸೊ ಮತ್ತೆ ಏನ್ ಮಾಡ್ಬೇಕಾಗತ್ತೆ, ಮತ್ತೆ ರೀಟೆಸ್ಟ್ ಮಾಡೋ ಪರಿಸ್ಥಿತಿ ಬರ್ತಾ ಇದೆ. ಸೊ ಈ ಒಂದು ನೀವು ವಾಟ್ಸ್ಆಪ್ ಏನಂತಂದ್ರಲ್ಲ, sending the reports through WhatsApp ಅಂತ ಏನ್ ಹೇಳಿದ್ರಲ್ಲ, that is really a good thing sir, ಯಾಕಂದ್ರೆ ಆಕ್ಚುಲಿ
ನಮ್ದ್ರಲ್ಲಿ 100% everything, even from A to Z, everything is digitalised process.
ಹಾ Okay.
So ಎಲ್ಲ ರಿಪೋರ್ಟ್ಸ್ ನಮ್ಮಲ್ಲಿ ಒಂದು ಕಾಪಿ ಇರುತ್ತೆ.
ಹೌದು.
ಸೇಮ್ ರಿಪೋರ್ಟ್ಸ್ ಅನ್ನು ಪೇಷಂಟ್ಸ್ ಕೂಡ ಡೌನ್ಲೋಡ್ ಮಾಡ್ಕೋಬಹುದು. ಅವ್ರ ಕಡೆ ವಾಟ್ಸ್ಆಪ್ ಇದ್ರೆ ವಾಟ್ಸ್ಆಪ್ ಅಲ್ಲಿ ನಾವು ಕಳಿಸ್ತಾ ಇದೀವಿ, ಆಟೋಮ್ಯಾಟಿಕ್ ಆಗಿ ಹೋಗುತ್ತೆ ಸಿಸ್ಟಮ್.
ಓಕೆ. ಹೌದು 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 ಹೌದು, ನಿಜ ನಿಜ.
ಅಂಡ್ ಅವರಿಗೆ ರಿಪೋರ್ಟ್ ರೆಡಿ ಆಯ್ತು ಅಂದ್ರೆ ಅವ್ರಿಗೆ ಮೆಸೇಜ್ ಕೂಡ ಹೋಗುತ್ತೆ.
Okay, super.
So in case evening late ಆಯ್ತು ಅಂದ್ರೆ ಅವ್ರಿಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಸೆಷನ್ ಅಲ್ಲಿ ನಾವು ಎಷ್ಟು ಜಲ್ದಿ ಆಗುತ್ತೋ ಅಷ್ಟು ಜಲ್ದಿ ನಾವು ಅವ್ರಿಗೆ ಅಪಾಯಿಂಟ್ಮೆಂಟ್ ಅನ್ನು ಫಿಕ್ಸ್ ಮಾಡಿ ಕೊಡ್ತಾ ಇದೀವಿ.
Okay, but most of the time ಬೆಳಗ್ಗೆ ಬಂದ್ರೆ ಈವ್ನಿಂಗ್ ಎಲ್ಲ ಮುಗಿಸ್ಕೊಂಡು they can go back.
evening ಒಳಗಡೆ ಎಲ್ಲ ಆಗುತ್ತೆ, 100% ಆಗುತ್ತೆ.
Okay.
ಕೆಲವೊಂದು ಚಿಕ್ಕ ಚಿಕ್ಕ ರಿಪೋರ್ಟ್ಸ್ ಏನಾನ ಪೆಂಡಿಂಗ್ ಇದ್ರೆ ಅದು ನೆಕ್ಸ್ಟ್ ಡೇ ಮಾರ್ನಿಂಗ್ ಆಗುತ್ತೆ.
Okay, Super sir. SR Health Care Trust ಮತ್ತು SR hospital ಕಡೆಯಿಂದ ಅನೇಕ services, like bundle of services ಇದಾವೆ ಸರ್ ಇದರಲ್ಲಿ. ನಮ್ಮಂತ ಲೈಕ್ ಹಳ್ಳಿ ಬ್ಯಾಕ್ಗ್ರೌಂಡ್ ಇಂದ ಬರೋ ರೈತ ಕುಟುಂಬದ ಹೆಣ್ಣು ಮಕ್ಕಳಾಗಿರ್ಬೋದು, ಇಲ್ಲಾಂದ್ರೆ ಬಡ ಜನರಾಗಿರ್ಬೋದು, ಅನೇಕ ಜನಕ್ಕೆ ಬೇಕಾಗಿರುವಂತಹ best at the best price, at the best rate, at the best consultation services ನೀವು ಪ್ರೊವೈಡ್ ಮಾಡ್ತಿದ್ದೀರಾ. ಸೊ ಜನರಿಗೆ ಈ ಒಂದು ಮಾಹಿತಿ ಇಲ್ಲ ಅಷ್ಟೇ. ಸೊ ನಮ್ಮ ಚಾನೆಲ್ ಮುಖಾಂತರ, ಸೊ ನಮ್ಮ ಈ ಒಂದು ಇಂಟರ್ವ್ಯೂ ಮುಖಾಂತರ ನಮ್ಮ ಜನಕ್ಕೆ, ನಮ್ಮ ಬಳ್ಳಾರಿ ಹಾಗೂ ನಮ್ಮ ಬಳ್ಳಾರಿಯ ಸುತ್ತಮುತ್ತಲಿನ ಜನಕ್ಕೆ ಹಾಗೂ ನಮ್ಮ ಕರ್ನಾಟಕದ ಜನತೆಗೆ, ಕರ್ನಾಟಕದ ಜನತೆ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಈ ಒಂದು ಸರ್ವಿಸಸ್ ಅಫೋರ್ಡಬಲ್ ಇರುತ್ತೆ ಅಂಡ್ ಪ್ರತಿಯೊಬ್ಬರಿಗೂ ಈ ಒಂದು ಸರ್ವಿಸಸ್ ನ ಪ್ರೊವೈಡ್ ಮಾಡ್ತಾ ಇದ್ದಾರೆ.
ಬಹಳಷ್ಟು ಜನರು ಪಕ್ಕದ ಆಂಧ್ರ ಕಡೆಯಿಂದ ಕೂಡ ಬರ್ತಾ ಇದ್ದಾರೆ.
Okay, super super sir, super. So ಅದಕ್ಕೆ ಪ್ರತಿಯೊಬ್ರು ಈ ಒಂದು ಸರ್ವಿಸಸ್ ನ ಉಪಯೋಗಿಸ್ಕೊಳ್ಳಿ. ಎಲ್ಲರೂ ಬಂದು SR ಹಾಸ್ಪಿಟಲ್ಗೆ ಬನ್ನಿ, ಅಪ್ರೋಚ್ ಆಗಿ ಮಾಹಿತಿನ ತಗೊಳ್ಳಿ. ಅಂಡ್ ನಿಮ್ಮ ಒಂದು ಹೆರಿಗೆ ಆಗಿರ್ಬೋದು, ನಿಮ್ಮ ಒಂದು ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ ಆಗಿರ್ಬೋದು, ಸುಸೂತ್ರವಾಗಿ ನೀವು ನಿಮ್ಮ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡು ಹ್ಯಾಪಿಯಾಗಿ ನಿಮ್ಮ ಲೈಫ್ ನ ಲೀಡ್ ಮಾಡ್ಬೋದು ಅಂತ ಹೇಳ್ತಾ, ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ನಮ್ಗೆ ಪೇಷನ್ಸ್ ಆಗಿ ಕುತ್ಕೊಂಡು ನಮ್ಮ ಒಂದು ಸರ್, ನನಗೆ ನಿಮ್ಗೆ ಈ ಒಂದು ಕನ್ವರ್ಸೇಷನ್ ಪೀರಿಯಡ್ ನನಗೆ ಒಂದು ಅರ್ಥ ಆಯ್ತು ಅಲ್ಲ, ಒನ್ ಅವರ್ ಗಟ್ಟಲೆ ಕುತ್ಕೊಂಡು ಈ ಒಂದು ಇಂಟರ್ವ್ಯೂನ ನೀವು ಇಷ್ಟು ಕಾಮ್ ಅಂಡ್ ಪೇಷನ್ಸ್ ಆಗಿ ನೀವು ಹ್ಯಾಂಡಲ್ ಮಾಡ್ತಾ ಇದ್ರೆ, ಸೊ ಅದೇ ರೀತಿ ಪೇಷನ್ಸ್ ಕೂಡ ಹ್ಯಾಂಡಲ್ ಮಾಡ್ತಿರ್ತೀರಾ ಅನ್ನೋ ಒಂದು ಹೋಪ್ ನನಗೆ ಬಂತು. Okay sir, thank you so much for giving your time and thank you for coming to our channel.
Thank you, thank you so much.
Thank you so much sir. ಎಲ್ರಿಗೂ ನಮಸ್ಕಾರ.
ಬಳ್ಳಾರಿಯ ನಿರಂತರ ಸುದ್ದಿಗಾಗಿ Ballari Belagayithu ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ.